ಈ ಅಹಂಕಾರ ಬಿಡಿ. ನಿಮ್ಮ ಮನೇಲಿ ನಾನು ನನ್ನಿಂದ ನಂದು ಅಂತ ಅಲ್ಲಿ ಬಿಟ್ಟು ಬನ್ನಿ ನಿಮ್ಮ ಮನೆಗೆ ಹೋಗ್ಬೇಕಾದ್ರೆ ಮತ್ತೆ ಮತ್ತೆ ಸಾವಿರ ನಿಮ್ಮ ಮನೆಗೆ ಹಾಕಿ. ಆಮೇಲೆ ಏನು ಗೊತ್ತಾ, ನಿಮ್ಮ ಮಕ್ಕಳುಗಳು ವಿದ್ಯೆ ಕಲಿಸ್ತಿರಲ್ಲ, ಅದು ಒಳ್ಳೆ ಸಂಸ್ಕೃತಿ ಕಲಿಸಿ, ಸಂಸ್ಕಾರ ಕಲಿಸಿ, ಆಗ ಜೀವನದ ಮುಂದೆ ಬರ್ತಾರೆ. ಎಲ್ಲ ಓದಿ ಇಂಪ ಯಾವನ್ನಾರ ಕೇಳಿ, ಯಾರನ್ನಾರ ಕೇಳಿ, ಮಕ್ಕಳೆಲ್ಲವೇ ಒಂದೇ ಮಗು ಅಳುತ್ತೆ ಅಂತ ಬರ್ತಾರೆ. ನಾಚಿ ಇಲ್ಲಿ ಬರ್ತಾರೆ, ನಾಚಿಕೆ ಆಗ್ಬೇಕು, ಮಗು ಅಳುತ್ತೆ ಅಂತಾರೆ. ಎಷ್ಟು ಜನ ಮಕ್ಕಳೇ ಇಲ್ಲ, ಮಕ್ಕಳು ಆಡ್ತಾನೆ ಇಲ್ಲ, ನಡೀತಾನೆ ಇಲ್ಲ ಅಂತ ಕಷ್ಟ ಇದ್ದಾರೆ. ಇಲ್ಲಿ ಬರ್ತಾರೆ, ಮಗು ಅಳುತ್ತೆ ನೋಡಿಂದ ಬರ್ತಾರೆ. ಇನ್ನು ಕೆಲವರು ನಾಚಿಕೆ ಆಗ್ಬೇಕು ಹೇಳ್ತಾನೆ, ಅವ್ರು ಹೆಂಗೆ ಹೇಳ್ಕೊಂತಾರೆ. ಅಮ್ಮ ಮಗಳು ಬರ್ತಾರೆ, ಮಗು ಅಳುತ್ತೆ ನೋಡಿದ ಮನೆ ಹೋಗಮ್ಮ, ನೀವು ನೋಡ್ಕೊಳ್ಳೆ ಬಂದ್ರೆ ಅದು ಅಳುತ್ತಿತ್ತು ಅದಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಹಾಸ್ಟ್ಲಿ ಹಾಕ್ಬಿಡಿ. ಯಾರ ಮನೆ ಕೇಳಿ ಮಕ್ಕಳು ಹಾಸ್ಟ್ಲಾಗಿದ್ದೇವೆ ಅಂತ ಹೇಳ್ತೀರಿ, ಬಂದು ಜಾಸ್ತಿ ಹೋಗಿದ್ದಾರೆ ನಿಮ್ಮನ್ನ ಅವರು. ಅದೇ ಗುಡ್ಡ ಹಾಕಿ ನಮ್ಮಪ್ಪ, ನಮ್ಮ ಅಪ್ಪ ಅಮ್ಮ ಬಿಡೋದೇ ಇಲ್ಲ ಅಲ್ವಾ? ಮಕ್ಕಳು ಓದಿಸ್ಬೇಕು, ಒಳ್ಳೆ ವಿದ್ಯೆ ಕಲಿಸ್ಬೇಕು, ವಿನಯ ಕಲಿಸ್ಬೇಕು. ತಂದೆ ತಾಯಿಗೆ ಅನ್ನ ಹಾಕಿ ಹೊಟ್ಟೆ ತುಂಬ. ನೀವು ಟ್ರಿಪ್ ಹೋಗ್ತೀರಿ, ಎಲ್ಲ ಹೋಗ್ತೀರಿ, ಹುಷಾರೆಲ್ಲ ಹೋಗ್ತೀರಿ, ಬರೋಕ್ಕೆ ಕೆಲ್ಸಕ್ಕೆ ಹೋಗ್ತೀರಿ, ಬಂದ ನಿಮ್ಮ ಅಪ್ಪ ಅಮ್ಮನ ಪ್ರೀತಿ ಕಾಣಿ. ನಿಮ್ಮ ಮಕ್ಕಳನ್ನ ಹಬ್ಬ ಕರ್ಕೊಂಬನ್ನಿ. ಯಾರಿಗೆ ಗೊತ್ತಿರೋದಿಲ್ಲ ಹಬ್ಬ ಅಂದ್ರೆ ಏನು ಅಂತ. ಈಗೆಲ್ಲ ಎಲ್ಲ ಅಪ್ಪನ್ನು ಡ್ಯಾಡಿ ಅಂತವೆ, ಎಂತ ಅಂಕಲ್ ಅಂತವೆ, ಮಾವನು ಅಂಕಲ್ ಅಂತವೆ, ಅದು ಆಂಟಿನೂ ಅಂಕಲ್ ಅಂತವೆ. ಅವ್ರು ಗೊತ್ತಿರೋದು ಒಂದೇ ಅಂಕಲ್ ಆಂಟಿ ಎರಡೇ ದೊಡ್ಡ ಬಟ್ಟು. ಮೊನ್ನೆ ಯಾರೋ ಬಂದ್ರೆ ನಮ್ಮ ರಿಲೇಷನ್, ನಾನು ಮಾವ ಆಗ್ಬೇಕು, ನನ್ನ ನನ್ನ ಅಂಕಲ್ ಅಂತ, ನಮ್ಮ ಅಪ್ಪನೂ ಅಂಕಲ್ ಅಂತ ಅವ್ನು ಹೋಗಿ, ನಮ್ಮ ಅಮ್ಮ ನನ್ನ ಹೆಂಡತಿನೂ ಆಂಟಿ ಅಂತ, ನಮ್ಮ ನಮ್ಮ ಅಮ್ಮನೂ ಆಂಟಿ ಅಂತ ಅವನು ಹಿಂಗಂತವನು, ಏನೋ ಓದೇನಂತೆ ಅಂತವನು. ನನ್ನ ಮಗ ಗುಂಡ್ಕೊಳ್ಳೋದಂಗಿದೆ, ಅದೇ ಕ್ಲಾಸ್ಮೇಟ್, ಅವನಿಗೆ ಹುಷಾರು ಹಿಂಗೆ ನಡೀತಾವನು. ಹೊಟ್ಟೆ ತುಂಬ ಊಟ ಮಾಡಿಸಿ, ಕಣ್ಣು ನಿದ್ದೆ ಮಾಡಿಸಿ, ಒಳ್ಳೊಳ್ಳೆ ಒಳ್ಳೊಳ್ಳೆ ಆರೋಗ್ಯ ವಸ್ತು ತಿನ್ನಿಸಿ, ಒಳ್ಳೊಳ್ಳೆ ಫುಡ್ ತಿನ್ನಿಸಿ, ಆಯ್ತಾ? ಯಾರಿಗೂ ಹುಷಾರಿಲ್ಲ, ಇಲ್ಲಿ ಪವಾಡ ಒಂದೇ, ಇಲ್ಲಿ ಪವಾಡ ನಿಮ್ಮ ನಿಮ್ಮ ನಂಬಿಕೆ. ಎರಡನೇ ಪವಾಡ ನಿಮ್ಮ ಮನೆ ಗಡಿಯಾರ ಟಿ ವಿ ಹೆಂಗಿರ್ತಾರೆ ಅಂತ ಫೋಟೋ ಹೇಳಿ ದೇವ್ರ ಮನೆಗೆ ಇಕ್ಕಿನಿ, ಒಳಗೆ ಇಕ್ಕಿನಿ, ಸೂತ್ ಕಾಯಿನಿ, ರಜಾ ಇದೀನಿ, ಜಾತಿ ಗೀತಿ ಎಲ್ಲ ನಾಟಕ ಬಿಡಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಡ ಕೈ ತಗೊಂಡು ಅವಳು ಮುಟ್ಟಿ ಬರೀರಿ ಬುಕ್ಕಲ್ಲಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ, ಮಕ್ಕಳೋದಿಲ್ಲ ವಿಷಯ ಎಲ್ಲ ಬರ್ಸಿ. ಸಾಯಂಕಾಲ ಸಾಯಂಕಾಲ ಬಂದು ನಮಸ್ಕಾರ ಮಾಡಿ ಕೆಲ್ಸಕ್ಕೆ ಹೋಗ್ಬಿಡಿ. ಕೆಲಸ ಮಾಡ್ಬಿಟ್ಟು ಮನೆ ಮಲ್ಕೊಂಡು ದೇವರಿಲ್ಲ ಅನ್ಬೇಡಿ. ನೀವು ದುಡಿಯೋಕೆ ಶಕ್ತಿ ಕೊಟ್ಟಿದ್ದ ಕೇಳಿ, ದೇವ್ರು ಬಂದು ದುಡಿಯಲ್ಲ, ಆಯಿತಾ? ಇನ್ನು ಯಾರಿಗೆ ಹುಷಾರಿಲ್ಲ ಅಂತೀರಿ, ಅವ್ರು ಅಂತರ ಹಾಕೊಳ್ಳಿ. ಅಂತ ತೆಗಿಬೇಕಂದ್ರೆ ಹೆಣ್ಮಕ್ಳು ಮೂರು ಜನ ತಾಳಿ ಕಟ್ಕೊಳ್ಳಿ. ನಿಮ್ಗೆ ನಾಚ್ ಅಷ್ಟಕ್ಕೂ ಮಾಡಿ ನಾಚಿಕೆ ಆದರೆ ಏನು ಮಾಡ್ತೀರಿ ಗೊತ್ತಾ? ಟ್ಯಾಟಿ ಹಾಕೊಳ್ಳಿ, ನಾಚಿಕೆ ಆಗಲ್ಲ. ಅಷ್ಟಕ್ಕೂ ಇಟ್ಕೊಂಡ್ರೆ ಬ ಇವೆಲ್ಲ ಬರ್ತಾರೆ.